ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಚೇತನ. ಹಾಗೆ ನೀವು ನೋಡ್ತಿದ್ದೀರಾ Chethu Vlogs YouTube channel. Guys, ಇದೊಂದು ಸ್ಪೆಷಲ್ ವಿಡಿಯೋ. ಯಾಕಂದ್ರೆ ಇವತ್ತು ನಮ್ಮ ಫ್ಯಾಮಿಲಿ ಜೊತೆ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಜೊತೆ ಇವರೆಲ್ಲರೂ ಇದ್ದಾರೆ. ಎಲ್ಲರೂ ಹಾಯ್ ಮಾಡಿ ಒಂದ್ಸತಿ. ಇಷ್ಟು ಜನ ಸೇರ್ಕೊಂಡು ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಇದು ಯಾವ ಥರ ಇರುತ್ತೆ ಅಂತ ನನಗೂ ಗೊತ್ತಿಲ್ಲ. ಎಲ್ಲರೂ ಆಲ್ರೆಡಿ ನಗ್ತಾ ಇದ್ದಾರೆ. ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ವಿಡಿಯೋದಲ್ಲಿ ಏನು ಅಂದರೆ ಎರಡು ಟೀಮ್ ಆಗಿದೆ. ಟೀಮ್ ನೇಮ್ ಸೆಲೆಕ್ಟ್ ಮಾಡಿದ್ರಾ?
ನಾವ್ ಹೇಳಿದ್ವಲ್ಲ, ಸೈಲೆಂಟ್ ಕಿಲ್ಲರ್ಸ್.
ಸೈಲೆಂಟ್ ಕಿಲ್ಲರ್ಸ್ ಇವರು. ನೀವು ಓಕೆ, ಬೇಡ, ಬೇರೆ ಏನಾದರೂ ಹೇಳಿ.
ಚಪ್ರಿ ತರ ಇರೋದು.
ಹಾಂ ಹೇಳಿ.
Team challenges.
Okay
silent.
Okay guys, ಈಗ ಟೀಮ್ಗಳು ರೆಡಿ ಆಗಿದೆ. ಇನ್ನೊಂದ್ಸತಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಈಗ ಏನಂದರೆ ಈ ಟೀಮಿಂದ ಇಬ್ಬರು ಎದ್ದು ಬಂದು ಇಲ್ಲಿ ಕೂತ್ಕೋತಾರೆ, ಹಾಗೆ ಇನ್ನೊಬ್ರು ಅಲ್ಲೋಗಿ ಕೂತ್ಕೋತಾರೆ. ಇಬ್ರು ಕೂತ್ಕೊಂಡಿರ್ತಾರಲ್ಲ, ಅವರಿಗೆ ಏನೋ ಒಂದು ಪದ ಹೇಳ್ತೀರಾ. ಆ ಪದನ ಇವರಿಬ್ರು ಆ್ಯಕ್ಷನ್ ಮಾಡಿ ಇವ್ರಿಗೆ ಹೇಳ್ಬೇಕು.
ನಮ್ ಮುಸಮ್ಮ.
ಇವ್ರು ಟೈಲ್ ಅಂತೆ, ಇವ್ರದ್ದು ಹೆಡ್ ಅಂತೆ.
ಹೋಗ ಕ್ಯಾಮ್ರಾ ತೋರ್ಸು.
ಹೆಡ್ ಬೆಂದೈತೆ.
ಏಯ್, ನೀನ್ ಟಾಸಲ್ಲಷ್ಟೇ ಗೆಲ್ಲೋದು, ಮ್ಯಾಚ್ ಅಲ್ಲ.
ಓಕೆ, ನೀವು ಆ್ಯಕ್ಷನ್ ಮಾಡ್ತೀರಾ? ಟೀಮಲ್ಲಿ ಸಣ್ಣ ಬದಲಾವಣೆ, ಇನ್ನೊಬ್ರು ಆ್ಯಡ್ ಆಗಿದ್ದಾರೆ ಆ ಟೀಮ್ಗೆ ಹಾಗೆ ಈ ಟೀಮ್ಗೆ.
ಮಾಡ್ಕೊಂಡು ಕೂತಿದೀವಿ.
ಟೈಮ್ ನೋಡಿ ಆಲ್ರೆಡಿ 10:30 ಆಗ್ಬಿಡೈತೆ. ಈಗ ರೌಂಡ್ 1 ಸ್ಟಾರ್ಟ್ ಆಗಿದೆ. ಈಗ ಇವರು ಆ್ಯಕ್ಷನ್ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಇವ್ರು ಗೆಸ್ ಮಾಡ್ತಾರೆ ಈಗ.
ವಿಷ್ಣುವರ್ಧನ್ದು. ಓಕೆ, ನೀನು ನೀನು ನೀ. ಓಕೆ, ಎರಡನೇದು. ಲಾಸ್ಟ್ ಒನ್ ಏನು? ನಿಶಬ್ದ. ಶ್. ಓಕೆ, ನಿಷ್ಕರ್ಷ.
Guys guys guys, round 1 win ಆಗ್ಬಿಟ್ಟಿದ್ದಾರೆ ಇವರು. ಗೈಸ್, ರೌಂಡ್ 2 ಸ್ಟಾರ್ಟ್ ಆಗಿದೆ. ಯಾವ ಸಾಂಗ್ ಬತ್ತೈತೆ?
ಟೆನ್ಷನ್ ಆಗ್ತಿದೆ. ಟೀಮ್ ಚಾಲೆಂಜಸ್ ಅಂತ ಬೇರೆ ನೇಮ್ ಇಟ್ಕೊಂಡ್ಬಿಟ್ಟಿದೀವಿ. ಸೋತ್ರೆ ನಮ್ಮ ಟೀಮ್ ಅವ್ರು ಫುಲ್ ಬೈದಾಕ್ಬಿಡ್ತಾರೆ ನನ್ಗೆ.
ಅಲ್ಲ, ಯಾವ ಸಾಂಗ್ ಗೊತ್ತೈತೆ?
ನಂಗೆ ಏನು ಕೇಳಿಸ್ತಾ.
ನೀ
ಪುಸ್ತಕ ಪುಸ್ತಕ.
ಹಾ ಹಾ ಕರೆಕ್ಟ್.
ಸಾಂಗ್ ಪಾಸ್ ಆಗೋಯ್ತು.
ಏಯ್,
ಹಾ
ಬುಕ್ ರೈಟಿಂಗ್ ಅದಕ್ಕೇನಂತಾರೆ ಅಂತನಾ?
ಫಿಲಮ್ ನೇಮ್ ಹೇಳಿ ಗುರು, ಸಾಕು.
Blind people, blind.
ಸಖತ್ತು ಸಖತ್ತು.
Second word.
ಇಲ್ಲಿ ಆಟ ಆಡಿ ಅಂದ್ರೆ ಇವ್ರು ಕಿತ್ತಾಡ್ತವ್ರೆ.
ಇವರಿಬ್ರು ಡಿಸ್ಕಸ್ ಮಾಡಂಗಿಲ್ಲ.
ಹಾ ಹೇಳಿ. ನಮಸ್ಕಾರ ನಮಸ್ಕಾರ ದೇವ್ರೆ.
ಶಬಾಷ್ ಶಬಾಷ್, ಅದೇ ಅದೇ ಕರೆಕ್ಟ್.
ಅದು ಹಾ, ಕರೆಕ್ಟು ಕರೆಕ್ಟು ಕರೆಕ್ಟು.
ನಮೋ. ನಮ್ಮ ರಾಮ.
ಏಯ್ ಶಿವ ಶಿವ
ರಾಮ ಕರೆಕ್ಟಾ? Second word Rama.
ಹಾ, ಮೂರನೇದು.
First word Rama.
ಬಾಬಾ.
Second word act ಮಾಡಿ. Rama first word, second word ಅದ್ ಬಿಡ್ವಾ? ಥರ್ಡ್ ವರ್ಡ್ ಹೇಳಿ.
Rama Govinda.
ಬಾ. First word Rama, third word ಬಾ. ಮಿಡಲ್ ವರ್ಡ್ ಏನು? ರಾಮ ಬಾ. ರಾಮ ಬಾನೇ first word.
Yes yes, correct correct.
Rama ಕರೆಕ್ಟಾ? Third word ರಾಮನಾ? ರಾಮ ಅಮ್ಮ ಬಾ. ಥರ್ಡ್ ವರ್ಡ್ ಬಾ.
ಕೃಷ್ಣ ಹರಿ ವೆಂಕಟೆ ಬಾ.
ಅಮ್ಮ ಬಾ. ಅಮ್ಮ ಬಾ.
ಹಾ, ಕರೆಕ್ಟು.
ಒಳಗೆ.
ಲಾಸ್ಟ್ 1 ಮಿನಿಟ್.
ಹೆಂಡ್ತಿ.
ಶಾಬಾಷ್ ಶಾಬಾಷ್ ಶಾಬಾಷ್.
ಇವರ
ಕೊಡು.
ಇವ್ರ ಹೆಸರೇನು ಅಂತನಾ? ನನಗೇನ್ ಗೊತ್ತು?
ರಾಮ ಬಾಮ ಶ್ಯಾಮ ಅಂತೆ.
ರಾಮ ಶ್ಯಾಮ ಬಾ ಮಾಮ.
ಬಾಮನ.
ಬಾ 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 ಅಂತ ಹೇಳ್ತಾ ಇದೀವಿ ನಾವು.
ರಾಮ ಶ್ಯಾಮಗೆ.
ಅದಕ್ಕೆ ಬಿಟ್ಬಿಡು ಶಾನಾಗೆ. ಅದಕ್ಕೆ ಹೇಳಿದ್ದು ಜಯಶ್ರೀ ಶಾ ತಗೋ, ಅದ್ರ ಶಾ ತಗೋ ಅಂತ ಹೇಳ್ತಾ ಇದೀವಿ.
ಶಾಕ್ ಬಿಟ್ಬಿಡು.
ಜಯಶ್ರೀ ಶಾ ಹೆಂಗ್ ತಗೊಳ್ಳೋದು?
One player eliminated. Okay guys, round 3 start ಆಗಿದೆ.
ಆದ್ಮೇಲೆ ತೋರ್ಸು.
ಟೂ ವರ್ಡ್ ಫಿಲಮಾ? ಫಿಲಮ್. ಪಕ್ಷಿ. ಪಾ ಪಕ್ಷಿ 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 ಪ್ರಾಣಿ ಪಕ್ಷಿ.
ಹೋಗಿಲ್ಲೇ.
ಅಭಿನಯ ಹೆಂಗ್ ಹೋಗೋದು
ತಾ ಹೂ.
ಇವ್ರು ಅಲ್ಲೇ ನಿಂತು ಅಲ್ಲಿ ಇಲ್ಲಿ ಬಂದಿದ್ದು.
ಕರೆಕ್ಟು.
ಹೂ ಹೂ ಕ
ಏ ಬಾಯ್ ಬಿಡಂಗಿಲ್ಲ, ಬಾಯ್ ಬಿಡಂಗಿಲ್ಲ.
ಖ ತಾ ಕ ತಕ
ಹಾ, ತಾಕ. ಹಾ, ತಕಾಲಿ ತಕಾಲಿ.
ತಕ
ಕಕ್ಕ.
ಹಾವು ನಾಗರ ಹಾವಿನಂತೆ.
ಏಯ್ ಜಾಸ್ತಿ.
ಅವ್ರಿಗೆ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ, ಅವ್ರಿಗೆ ಐಡಿಯಾನೇ ಇಲ್ಲ, ಅವ್ರಿಗೆ ಆ ಪಿಕ್ಚರ್ ಬಗ್ಗೆ ಐಡಿಯಾನೇ ಇಲ್ಲ ಬಿಡಿ.
ಗೊತ್ತಿಲ್ವಾ?
ಹೋಗು ತೊಲಗು.
ತೊಲಗು ತೊಲಗು, ಕರೆಕ್ಟು.
ಕ ಖ
ಕರೆಕ್ಟ್ ಆಗಿದೆ ಹೇಳ್ತು.
ತಕ್ಕ ತಕ್ಕ ತಯ್ಯ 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 ತಕ್ಕ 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 ತಯ್ಯ ತಕ್ಕ ತಕ್ಕ ತಕ್ಕ
ತಯ್ಯ ತಕ ತಕ ತಕ
ತ
ತಯ್ಯ ತಕ್ಕ.
ತಯ್ಯ ತಯ್ಯ ತಕ.
ಕ್ರ ಕ್ರ ತಕ್ರ
ಇಲ್ಲ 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 ಇಲ್ಲ. ತುರ್ಕ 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 ತುರ್ಕ
ತ ಕ ತ
ಸರ್ಕ.
ತುರ್ಕ ತುರ್ಕ. ಏ ಇಲ್ಲ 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 ಇಲ್ಲ, ಹೇಳಿಲ್ಲ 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 ಹೇಳಿಲ್ಲ
Yes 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 correct ಆಗಿ ಕೇಳ್ತಿಲ್ಲ ಅಲ್ಲಿ.
ತಡ್ರಿ, ಕುತ್ಕೊಳ್ಳಿ ಕುತ್ಕೊಳ್ಳಿ.
ಹೇಳಿಲ್ಲ
ಕುತ್ಕೊಳ್ಳಿ ಕುತ್ಕೊಳ್ಳಿ.
ಹೇಳಿಲ್ಲ, ತುರ್ಕ ತುರ್ಕ. ಇಲ್ಲ ಇಲ್ಲ.
ಏಯ್ ಹಾಕೊಂಡಿರು. ಏನ್ ಹೇಳು, ಏನ್ ಹೇಳು?
ಹೇಳಿ.
ತರ್ಕ.
ಅಪ್ಪ ಏನ್ ಸೌಂಡ್ ಮಾಡ್ತಾರೆ ಗುರು ಇವರೆಲ್ಲ. 3 ರೌಂಡ್ ಆಯ್ತಾ ಬಂತು.
ಸೈಲೆಂಟ್ ಕಿಲ್ಲರ್ಸೇ ಗೆಲ್ತಾ ಇರೋದು.
ಸೈಲೆಂಟ್ ಕಿಲ್ಲರ್ಸ್ 3 ರೌಂಡ್ Win ಆಗಿದ್ದಾರೆ.
ಸೈಲೆಂಟ್ ಕಿಲ್ಲರ್ಸ್.
ಗಾಯ್ಸ್, ರೌಂಡ್ 4 ಸ್ಟಾರ್ಟ್ ಆಗಿದೆ.
ಏಯ್, ಸೌಂಡ್ ಕಮ್ಮಿ ಮಾಡ್ಕೊತಾರಲ್ಲಿ.
ಪುಣ್ಯಕೋಟಿ.
ಏಯ್,
ಹಸು ಹಸು.
ಆಮೇಲೆ
ಜಿಂಕೆ.
ಟೈಮಿಂಗ್ ನೋಡ್ಕೊಳಮ್ಮ. ಟೈಮಿಂಗ್ ಇಲ್ಲೇ ತೋರ್ಸುತ್ತಲ್ಲ. 30.
ಐದು ಬೇಡ.
ಹಾ, ಅದು ಕರೆಕ್ಟ್.
ಹಾ.
ರಾ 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 ರಕಮ್ಮ ರಕಮ್ಮ.
ಬಾ. ಹಾ. ಬಾ ಬಾರೆ. ಹಾ.
ನೀವೆಲ್ಲ ಕುತ್ಕೊಳ್ಳಿ ಫಸ್ಟು,
ದೂರ.
ಏ ಚೆನ್ನಾಗೈತಂತ.
ಹಾ,
ಕುತ್ಕೊಳ್ಳಿ.
ಹೋಯ್ತು.
ಒನ್.
ನನ್ಗೆ ಅರ್ಥ ಆಗ್ತಾ ಇಲ್ಲ ಅವ್ರು ಹೇಳ್ತಾರೆ.
ಬಾ. ಹಾ. ದೋಸೆ.
ಮಸಾಲೆ ದೋಸೆ.
ಗಂಗೆ. ಬಸವ. ಹಾ.
ಹೇಳ್ಬಿಟ್ರು ಕಣೋ, ಯಾವ್ದೋ ಸುಳ್ಳು ಸುಳ್ಳು ಹೇಳ್ಬಿಟ್ರು
ಬಾ ಬಸವ.
ಆಮೇಲೆ ಹೇಳ್ಬಿಟ್ಟವ್ರೆ ಇವ್ರು.
ಹಾ.
ಗುರು. ನೋಡಿಲಿ, ಸೆಕೆಂಡ್ಸ್ ಆಯ್ತು. 8. Tick tick 1, tick tick 2, tick tick 3.
ಇಲ್ಲ ಇಲ್ಲ ಇಲ್ಲ.
ಬಲೆ ಬಸವ.
ಮಧ್ಯದಲ್ಲಿ ಬ್ಲೂಟೂತ್ ಆಫ್ ಆಗಿತ್ತು, ಎಷ್ಟೊಂದು ಸ್ಕಿಪ್ ಮಾಡ್ಬಿಟ್ಟಿದ್ದೀನಿ. ಇವರು ನಿಯತ ಗೆದ್ದಿಲ್ಲ. ಗಾಯ್ಸ್, ಈಗ ರೌಂಡ್ 5 ಸ್ಟಾರ್ಟ್ ಆಗ್ತಿದೆ. ರೌಂಡ್ 4 ಟೀಮ್ ಚಾಲೆಂಜಸ್ ಅವರು ವಿನ್ ಆಗಿದ್ದಾರೆ.
ಅದು ಫೇಕ್ ಮಾಡಿ ಬೇಡವಾ ಮೂವಿ? ಓಕೆ.
ರಾಕ್ಷಸ, ಹುಲಿ,
ಹ್ಮ್.
ಅಯ್ಯೋ,
No, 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 no.
ಕುತ್ಕೊಳ್ಳಿ ಎಲ್ಲಾರು.
ನಮ್ಮ ಭೂತಾತ್ಮ,
ಹಾ, ಕರೆಕ್ಟು.
ಚಿಕ್ಕಪ್ಪ, ದೊಡ್ಡಪ್ಪ,
ಹಾ.
ಬ್ರದರು, ಸಿಸ್ಟರು, ಅಣ್ಣ ತಂಗಿ. ಎಷ್ಟಾಯ್ತು?
ಮಕ್ಕಳ.
ನಾನು ಹೇಳ್ತೀನಿ ಅದನ್ನು, ಟೈಮ್ ನಾನು ಹೇಳ್ತೀನಿ.
ಕ್ಯಾಮ್ರಾ ಓಡ್ತೈತೆ.
ಏಯ್, ಚಿಲ್ಡ್ರನ್ಸ್ ತೋರ್ಸು.
ಎಷ್ಟಾಯ್ತು?
ಚಿಲ್ಡ್ರನ್ಸ್
ಎಕ್ಸ್ಕ್ಯೂಸ್ ಯಾ.
ನೀವು ಕೂತ್ಕೊಳ್ಳಿ.
ಅಯ್ ಬುದೈದ ಫೋನ್ ಹೋಗಿ.
ಭೂತಾಯ, ಭೂತಯ್ಯ,
ಹಾ, ಕರೆಕ್ಟು. ನೆಕ್ಸ್ಟ್ ಅದೇ
ಭೂತಯ್ಯನ ಮಗ.
ಇಲ್ಲ ಇಲ್ಲ.
ಏಯ್
ಅದಲ್ಲ, ಅದಲ್ಲ, ಅದಲ್ಲ.
ಕುತ್ಕೊಳ್ಳಿ ಕುತ್ಕೊಳ್ಳಿ. ನಾನು ಅದೇ ಅನ್ಕೊಂಡಿದ್ದೆ.
ಭೂತಯ್ಯನ ಮಕ್ಕಳು, ಮಗ, ಭೂತಯ್ಯ ಮಗ,
4:52.
ಕರೆಕ್ಟು.
ಭೂತಯ್ಯ ಮಗ.
5, 6, 7, 8, 9.
4 9 10.
ಏನ್ ಹೇಳು, ಏನ್ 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 ಹೇಳು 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 ಏನ್ ಹೇಳು
ಇಲ್ಲ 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 ಇಲ್ಲ
ಹೇಳಮ್ಮ, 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 ಹೇಳಮ್ಮ.
ಏನ್ ಹೇಳು ಏನ್ ಹೇಳು ಏನ್ ಹೇಳು ಏನ್ ಹೇಳು?
ಟೈಮ್ ಆಯ್ತು.
ಟೈಮ್ ಆದ್ಮೇಲೆ ಹೇಳಿದ್ದು ಕಣೋ.
ಸರಿ, ಏನಂತ ಹೇಳಿದ್ರು?
ಹೇಳು ಹೇಳು ಹೇಳು.
ಭೂತಯ್ಯ.
ಕರೆಕ್ಟಾಗಿ ಹೇಳ್ತಿದ್ಯಲ್ಲ, ಕರೆಕ್ಟಾಗಿ ಹೇಳ್ತಿದ್ಯಲ್ಲ.
ಕರೆಕ್ಟಾಗಿ ಹೇಳು.
ಭೂಮಿನೇ ಹೇಳು,
ಹೇಳು.
ಮೂವಿ ನೇಮ್ ಹೇಳು. ಅಯ್ಯ. ಅಲ್ಲ, ತಪ್ಪು. ಮಗ ಅಯ್ಯೋ ಸೋತಿದ್ದಾರೆ ಗೈಸ್.
ಗಾಯ್ಸ್, ಅದು ಭೂತಯ್ಯನ ಮಗ ಅಯ್ಯೋ, ಇವರು ಕಂಡಿಡ್ದಿಲ್ಲ. ಈಗ ರೌಂಡ್ 6 ಸ್ಟಾರ್ಟ್ ಆಗ್ತಿದೆ.
ಕನ್ನಡ. ಸಿಂಹ. ರಾಜ. ರಾಜಾದ್ರಿಯ ರಾಜ. ರಾಜೇಂದ್ರ. ಎರಡರಲ್ಲಿ ಎರಡೇ ಪದನ. ರಾಜ ರಾಣಿ.
ಮಂತ್ರಿ ಕಂತ್ರಿ.
ಗಂಡ ಹೆಂಡತಿ.
ಯುವರಾಣಿ.
ಏಯ್, ಇಲ್ಲಿ ಇಲ್ಲಿ ಬಿಟ್ಬಿಡೆ ನೀನು.
ಹಾ. ಮೀಸೆ.
ಮಾಮ.
ಆಸೆಗೊಬ್ಬ ಮೀಸೆ.
ಮೀಸೆಗೊಬ್ಬ, ಕರೆಕ್ಟ್.
ಅಮ್ಮ, ಹೆಂಡತಿ.
ಮಕ್ಕಳು.
ಅವ್ರ ಅಮ್ಮ, ಅಜ್ಜಿ ಅಜ್ಜಿ.
ಆರ್ತಿಗೊಬ್ಬ ಕೀರ್ತಿಗೊಬ್ಬ.
ಕರೆಕ್ಟ್.
ಟೈಮ್ ಟೈಮ್ ನೋಡ್ಕೊಳ್ಳಿ.
ಪಿಪಿ.
ಏಯ್.
ಪಿಪಿ ಮದ್ವೆ.
ಚಿಕ್ಕದು.
ಒಂದು.
ಒಂದ್ ಇಂಚು.
ಪಿಪಿ.
ಅರ್ಧ ಇಂಚು.
ಅರ್ಧ ಇಂಚು.
ಮುಕ್ಕಾಲು ಇಂಚು. ಮುಕ್ಕಾಲು ಇಂಚು.
ಒಂದು.
ಮುಕ್ಕಾಲು ಇಂಚು.
ರಾಜ.
ಕಾಚ.
ಏನು? ಕೊಲೆ ಮಾಡೋದು. ಸೈನಿಕ, ಮಂತ್ರಿ, ಸೈನ್ಯ, ಆಯುಧ.
ಕರೆಕ್ಟ್ ಕರೆಕ್ಟ್.
ಕರೆಕ್ಟ್ ಇದೆ ಫಿಕ್ಸ್.
ಏ, ಬಾಯ್ ಬಿಡ್ತಾರೆ, ಬಾಯ್ ಬಿಡಂಗಿಲ್ಲ, ಬಾಯ್ ಬಿಡಂಗಿಲ್ಲ, ಬರೀ ಆಕ್ಷನ್.
ಎಲ್ಲ ಸತ್ತೋಗಿರ್ತಾರೆ.
ಸ್ಮಶಾನ.
ಮರಣ ಮರಣ.
ಸ್ಮಶಾನ.
ದೆವ್ವ, ರಾಕ್ಷಸ.
Tick tick 1, tick tick 2, tick tick 3 ಬರ್ತೈತೆ.
ವೀರ ವನಿತೆ.
ಆಯ್ತು ಟೈಮ್.
ವೀರ.
ಇಲ್ಲಿ 3 ನಿಮಿಷ ಆಯ್ತು ಕರೆಕ್ಟ್.
ಆಯ್ತು ಆಯ್ತು ಟೈಮ್.
ಟೈಮ್ ಆಯ್ತು.
ಮುನ್ನ 5 ನಿಮಿಷ ಐತೆ.
ಇಲ್ಲ ಇಲ್ಲ, 3
3 ನಿಮಿಷ.
ಏ, ನಾನು 5 ಮಿನಿಟ್ಸ್ ಕೊಟ್ಟಿದ್ದೆ, ಹೆಂಗೈತೆ ಬೈಕ್? 5 ಮಿನಿಟ್ಸ್ ಕೊಟ್ಟಿದ್ದು 3 ಮಿನಿಟ್ಸ್ ಆಯ್ತು ಅಂತ ಬಂದ್ಬಿಟ್ಟವಳಲ್ಲಿ. ವೀರ ಮೊಗ್ಗು ಹೂವು.
ಚಪ್ಪಾಳೆ ಚಪ್ಪಾಳೆ.
ವೀರ ಕಹಳೆ.
ಕರೆಕ್ಟ್.
ಮೋಸ ಮಾಡ್ತಾರೆ ನೋಡ್ರಿ, ಇಲ್ಲಿ ಏರ್ಬಡ್ಸ್ ಆಫ್ ಮಾಡ್ಕೊಂಡ್ರು. ಇದ್ಯಾ?
ಪುಲಕೇಶಿ. ಪುಲಕೇಶಿ.
ಕ್ಲಿಯರ್ ಆಗಿ ಗೊತ್ತಾಗಿದ್ರು ಗೊತ್ತೇ ಆಗಿಲ್ಲ ಅನ್ನೋ ತರ 2 ನಿಮಿಷ ನಮ್ಮ ಅಕ್ಕ ಡೌ ಮಾಡೋಳೆ. ಆಮೇಲೆ ಇವಾಗ ಕಂಡಿಡ್ದಿರೋ ತರ ರಿಯಾಕ್ಷನ್ ನೋಡ್ರಿ.
ವೀರ ಪುಲಿಕೇಶಿ. ಇಲ್ಲ ಚೇತು, ನನ್ಗೆ ನಿಜ ಗೊತ್ತಾಗ್ಲಿಲ್ಲ ಕಣ, ಆಫ್ ಆಗಿತ್ತು ಆನ್ ಆಯ್ತು ಅಷ್ಟೇನೆ.
ನೀನ್ ತಾಯಣೆ ಕೇಳು.
ಅವೆಲ್ಲ ಬೇಡ.
ಗಾಯ್ಸ್, ಮನೇಲಿ ಮನಿಕಬೇಕು ಅಂತ ಹೇಳ್ತಾ ಇದಾರೆ, ಆದ್ರೆ ನಾವ್ ಇನ್ನೂ ಆಟ ಆಡ್ತಾ ಇದೀವಿ. ಟೈಮು 11:30 ಆಗೈತೆ. ಸ್ಟಾರ್ಟ್ ಮಾಡಿದ್ ಎಷ್ಟು ಗಂಟೆಯಲ್ಲಿ?
10 ಗಂಟೆ.
10 ಗಂಟೆಗೆ.
ಓಕೆ.
ವೀರ ಪುಲಕೇಶಿ ನಾನು
ಲಾಸ್ಟ್ ರೌಂಡ್, ಲಾಸ್ಟ್ ರೌಂಡ್ ಇದು, ಲಾಸ್ಟ್ ರೌಂಡ್.
ಇರೋದು. ಅಯ್ಯೋ, ಹೊಡಿತಾ ಇದಾರೆ ನನಗೆ ಇಲ್ಲಿ.
ಲಾಸ್ಟ್ ರೌಂಡ್.
ಈಗ ರೌಂಡ್ 6 ಸ್ಟಾರ್ಟ್ ಆಗ್ತಿದೆ.
ಕ ಕರ್ಕ.
ಕೇಳ್ಸೈತೆ ಕಣೆ.
ವಿಷ್ಣುವರ್ಧನ್, ಕನ್ನಡಿಗ, ಕರ್ಮ ಕರ್ಮ, ಕಾಮ.
ಕರೆಕ್ಟ್ ಕರೆಕ್ಟ್. ಕಾಮಣ್ಣನ ಮಕ್ಕಳು.
<laughs> ಮಾಡ್ಕೊಳೆ. ಏಯ್ ಏಯ್, ಅವ್ರು ಕಾಲ್ ಮಿ, ಕಾಲ್ ಮಿ ಅಂತ ಹೇಳ್ತವ್ರೆ ಚೇತು, ಚೀಟಿಂಗ್ ಇದು.
ಕಾ. Car.
Bike bike.
Karunadu.
Bhima.
Arjuna.
ಕಾ.
ಭೀಮಾ.
ಕಾಕ.
ಕಾಕಾಗೆ ಬಂದಿತಕ್ಕ.
ಕಾ.
ಕಾಕ ಎನ್ನುತ್ತಕ್ಕಾಗೆ ಬಂದಿತಕ್ಕ, ಮಾವ ಬರುವ ಸುದ್ದಿ ತಂದಿತಕ್ಕ. ಎಷ್ಟು ಜೋರಾಗಿ ಕಿಚ್ಚಿಸ್ತಾರೆ.
ಧನು.
ಎಂಟು.
ಅಣ್ಣ, ಸುಮ್ಮನೆ ಇರು, ಯಾಕೋ ಹಿಂಗ ಆಡ್ತಾ ಇದ್ಯಾ?
ಎರಡು.
Bike, lorry.
ಕರ್ಮ. ಕರ್ಮಕಾಂಡ.
ಆ, ಯಾ ಯಾ ಯಾ, ಕರ್ಮಕಾಂಡ ಯಾವ್ದು?
ಕರ್ಮ. ಮೂರು.
ಹಾ.
ಕರ್ಮ.
Guys, time out, time out, time out, time out.
ಕಾರ್ಮಿಕ ಕಳ್ಳನಲ್ಲ.
ಏನು?
ಕಾರ್ಮಿಕ ಕಳ್ಳನಲ್ಲ. ಕಾರ್ಮಿಕರು ಕಳ್ಳರಲ್ಲ.
ನೆಕ್ಸ್ಟ್ ರೌಂಡ್ ಸ್ಟಾರ್ಟ್ ಆಗಿದೆ.
ಸಿಂಹದ ಬೇಟೆ.
ಆಯ್ತಾಯ್ತು.
ಸಿಂಹದ ಹೆಜ್ಜೆ.
ಆನಾಗಿತ್ತು.
ಸಿಂಹ.
ಹೇಳ್ಬಿಡ್ತೋಳ.
ಸಿಂಹ. ಬಾಕ್ಸು.
ಹಾ, ಕರೆಕ್ಟ್.
ಸಿಂಹ ಘರ್ಷಣೆ.
ಗರ್ಜೆ.
ಗರ್ಜನೆ, ಸಿಂಹ ಗರ್ಜನೆ.
ಹೇಳ್ಬಿಟ್ರಲ್ಲ ಗುರು ಈಸಿಯಾಗಿ.
ಹಾ? ಸಿಂಹ ಗರ್ಜನೆನಾ? ಗಾಯ್ಸ್.
ಸಿಂಹ ಗರ್ಜನೆ.
ಗಾಯ್ಸ್, ಈ ರೌಂಡ್ ಅಲ್ಲಿ ನಮ್ಮ ಟೀಮ್ ಚಾಲೆಂಜರ್ಸ್ ಅವರು ವಿನ್ ಆಗಿದ್ದಾರೆ. ಅದ್ರಲ್ಲಿ ನಮ್ಮ ಚೈತ್ರಕ್ಕ ಬೇಗ ಕಂಡಿಡಿದ್ರೆ ಅಷ್ಟು ಈಸಿ ಆಗಿರೋದೇ ಕೊಟ್ಟಿದ್ದಾರೆ.
ಅದೇ ನಾನು ಯಾರು ಆಕ್ಷನ್ ಮಾಡಿದ್ದು ಯಾರು ನೋಡ ಕೊಡ್ತಾರೆ ಮಲಿಕಳ್ಳಿ ಪಾಪ ಮುದುಕರು ಮೋಟರ್ ಆಚೆ ಕೂತಾರೆ. ಆಯ್ತು ಆಯ್ತು ಆಯ್ತು.
ಬರ್ರಿ.
ಗಾಯ್ಸ್, ಏನಂದ್ರೆ ಮನೆಯಲ್ಲಿ ಮಲ್ಕೊಳಕ್ಕೆ ಎಲ್ಲ ಆಚೆ ಕಡೆ ಮಲ್ಕೊಬಿಟ್ರು ದೊಡ್ಡವರೆಲ್ಲ. ಸೊ ಈ ಚಾಲೆಂಜು ಯಾರು ವಿನ್ ಆಗಿದ್ದಾರೆ?
ಟೈ. ನಾಳೆ.
ಗಾಯ್ಸ್, ಈ ಚಾಲೆಂಜಲ್ಲಿ ಯಾರು ವಿನ್ ಆಗಿಲ್ಲ. ಆದ್ರೆ ಈ ಒಂದು ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್ ಮಾಡ್ಬಿಡಿ ವಿಡಿಯೋದಲ್ಲಿ.
ಬಾಳೆಹಣ್ಣು ಬಾಯ್.
Bye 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 bye. Okay guys, video ಇಷ್ಟ ಆಗಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮರಿದಲ್ಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay friends, bye bye.